ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದೊಂದು ವ್ಯಾಗನರ್ ಒಂದು ಗಾಡಿ ಕಳ್ಸ್ಕೊಡಿಲ್ಲ, ಮಾರುತಿ ಸುಜುಕಿ.
ಹಾಂ ಹಾಂ ಹೌದು ರೀ.
ಮಾಡಲ್ ಎಷ್ಟಿದು?
ಇದು 2007.
ಓನರು?
5 ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ. ನಿನ್ನೆ ತಾನೇ ಇನ್ಸೂರೆನ್ಸ್ ಕಟ್ಟಿದ್ದೀನಿ. ಗಾಡಿ ಗುಡ್ ಕಂಡೀಷನು. ರೈಟ್ ಸೈಡ್ ಒಂದು ಹೊಸ ಟೈರ್ ಹಾಕ್ಸಿದ್ದೀನಿ. ಎಲ್ಲ ಗುಡ್ ಕಂಡೀಷನ್ ಇದೆ ಗಾಡಿ.
ಓಕೆ ಓಕೆ ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಇದು?
ರನ್ನಿಂಗು 1,27,000 ಆಗುತ್ತೆ.
1,27,000.
ಹ್ಞೂ, ಹೌದು ರೀ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಗುಡ್ ಕಂಡೀಷನ್ ಗಾಡಿ.
ಇದ್ರ ಫೀಚರ್ಸ್ ಏನು ಬರ್ತದೆ ಗಾಡಿದು?
Power window, power steering, central lock. AC.
AC.
ಹ್ಞೂ.
ಸಿಸ್ಟಮ್ ಇದೆಯಾ?
ಹಾಂ, ಸಿಸ್ಟಮ್ ಇದೆ.
ಟೈರ್ಗಳನ್ನು?
ಟೈರ್ ಒಂದು ಎಲ್ಲ ನಾಲ್ಕು ಟೈರು ಹೊಸವೇ. ಒಂದು ಟೈರ್ ಮಾತ್ರ ಒಂದು 30% ಐತೆ.
ಇದು ಪೆಟ್ರೋಲ್ ಅಲ್ಲ ಗಾಡಿ?
ಹಾಂ, ಪೆಟ್ರೋಲು, LPG permission ಎಲ್ಲ ಐತೆ.
ಪೆಟ್ರೋಲ್ ಮತ್ತು LPG ಎರಡೂನಾ?
ಹಾಂ ಹಾಂ.
RTO approval ಆಯ್ತಾ?
ಹ್ಞೂ, ಐತೆ ಐತೆ.
ಓಕೆ ಓಕೆ ಇದು ವೆಹಿಕಲ್ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಇಲ್ಲ ಇಲ್ಲ, ಏನೂ ಆಗಿಲ್ಲ.
ಮೈಲೇಜ್ ಎಷ್ಟು ಬರ್ತದೆ ಇದು?
ಮೈಲೇಜ್ ಒಂದು 20 ಬರುತ್ತೆ.
20.
ಗ್ಯಾಸಲ್ಲಿ ಏನಿಲ್ಲ ಅಂದ್ರೆ ಒಂದು 23, 25 ಬರುತ್ತೆ.
ಓಕೆ ಓಕೆ ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಇದು ಹಗರಿಬೊಮ್ಮನಹಳ್ಳಿ.
ಹಗರಿ ಬೊಮ್ಮನಹಳ್ಳಿ.
ಹೌದೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಈ ಗಾಡಿಗೆ ರೇಟ್ ನಾವು ಬಂದು ನಾವು ತೊಗೊಂಡಿದ್ದೆ 1.50 ಕೊಟ್ಟು ತೊಗೊಂಡಿದ್ವಿ. ಒಂದು ತೊಗೊಂಡು ಒಂದು 2 ತಿಂಗಳು ಕೂಡ ಆಗಿಲ್ಲ. ನಾವು ನಮಗೆ ಬಿಸ್ನೆಸ್ ಮಾಡ್ತೀವಿ ನಾವು, ಬಟ್ಟೆ ವ್ಯಾಪಾರ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಓಮಿನಿ ಬೇಕು ನಮಗೆ.
ಹ್ಞೂ ಹ್ಞೂ
ಇದು ಕೊಟ್ಟು ಓಮಿನಿ ತರೋಣ ಅಂತ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ನಾವು 1.50ಕ್ಕೆ ತಂದಿದ್ವಿ, 1.30 ಹೇಳ್ತೀವಿ. ಸ್ವಲ್ಪ ಒಂದು ಈ 1.25 ಫೈನಲ್.
1.25?
ಹಾಂ ಹಾಂ.
1.25 ಫೈನಲ್?
ಹಾಂ, ಅಷ್ಟೇ.
ಹೌದಾ?
ಹಾಂ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ, ಅಪ್ಡೇಟ್ ಮಾಡಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಸರಿ ಸರಿ.
Thank you.
ಹ್ಞೂ.